Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರತಕ್ಕಂಥ ನಮಸ್ಕಾರಗಳು. ಇಂದಿನ ಸಂಚಿಕೆಯಲ್ಲಿ ಬೆಂಗಳೂರಿನ ಚಾಮರಾಜಪೇಟೆ ಇರತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತು ಅದರ ಭವನವನ್ನು ತಮಗೆ ಪರಿಚಯ ಮಾಡಿಕೊಡ್ತಾ ಇದ್ವಿ. ಇದು ಪಂಪ ಮಹಾಕವಿ ರಸ್ತೆ ಚಾಮರಾಜಪೇಟೆಯಲ್ಲಿರತಕ್ಕಂಥ ಭವ್ಯವಾದ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಭವ್ಯ ಭವನ ಇದೆ. ಇಲ್ಲಿ ವಿಶೇಷ ಏನಪ್ಪ ಅಂದರೆ ಇದು ಆಡಳಿತ ಕಚೇರಿ ಇದೆ. ಇದು ತಾವು ನೋಡ್ತಾ ಇರತಕ್ಕಂಥದ್ದು. ಇದು ಹೊಸದಾಗಿ ಕಟ್ಟಿರ್ತಕ್ಕಂಥ ವಜ್ರ ಮಹೋತ್ಸವ ಕಟ್ಟಡ ಇದು. ಇದರ ಪಕ್ಕದಲ್ಲೇ ಹಳೆಯ ಕಟ್ಟಡ ಕೂಡ ಇದೆ. ಇದು ಇದು ವಜ್ರ ಮಹೋತ್ಸವ ಕಟ್ಟಡ ಇದು. ಅದರ ಲೋಗೋ ಕೂಡ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರ. ಈಗ ಭವ್ಯವಾದ ಒಂದು ಆಡಳಿತ ಕಚೇರಿಯನ್ನು ಇಲ್ಲಿ ಕಟ್ಟಿರ್ತಕ್ಕಂಥದ್ದು ವಜ್ರ ಮಹೋತ್ಸವದ ಅಂಗವಾಗಿ ತಾವೀಗ ನೋಡ್ತಾ ಇದ್ದೀರಾ. ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಭವ್ಯ ಭವನ ಇದು. ಹಳೆಯ ಕಟ್ಟಡ, ಕನ್ನಡ ಸಾಹಿತ್ಯ ಪರಿಷತ್ತಿನ ಹಳೆಯ ಕಟ್ಟಡ ಇದಾಗಿದೆ. ಇದು ನಾಲ್ವಡಿ ಕೃಷ್ಣರಾಜ ಒಡೆಯರು ಸ್ಥಾಪನೆ ಮಾಡಿರ್ತಕ್ಕಂಥ ಈ ಒಂದು ಸಂಸ್ಥೆ ಇಂದಿಗೆ ಬೃಹತ್ಮರವಾಗಿ ಬೆಳೆದುಕೊಂಡಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರ. ಈಗ ಇದರ ಮುಂದೆನೇ ಕನ್ನಡ ತಾಯಿ ಭುವನೇಶ್ವರಿಯ ಒಂದು ಪುತ್ಥಳಿಯನ್ನು ಸ್ಥಾಪನೆ ಮಾಡಿದ್ದಾರೆ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಒಂದು ಪುತ್ಥಳಿಯನ್ನು ಕೂಡ ಇಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇರ್ತಕ್ಕಂಥದ್ದು. ಅತ್ಯಂತ ಭವ್ಯವಾಗಿರ್ತಕ್ಕಂಥ ಈ ಒಂದು ಪುತ್ಥಳಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ತುಂಬ ಅರ್ಥಗರ್ಭಿತವಾಗಿರ್ತಕ್ಕಂಥದ್ದು. ಯಾಕಪ್ಪ ಅಂದರೆ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಭವನವನ್ನು ನಿರ್ಮಾಣ ಮಾಡೋಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವರೇ ಈ ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಒಡೆಯರು. ಹಲವಾರು ಸೇವೆಗಳನ್ನು ಸಮಾಜಕ್ಕೆ ಸಲ್ಲಿಸುತ್ತಾ ಇರ್ತಕ್ಕಂಥದ್ದು. ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಪಂಪ ಮಹಾಕವಿ ರಸ್ತೆ ಚಾಮರಾಜಪೇಟೆ ಬೆಂಗಳೂರು ನವೀಕೃತ ಕೃಷ್ಣರಾಜ ಪರಿಷತ್ ಪರಿಷತ್ ಮಂದಿರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನೆರವೇರಿಸತಕ್ಕಂಥ ಸಂದರ್ಭದಲ್ಲಿ ಶಿಲಾ ಶಿಲಾನ್ಯಾಸವನ್ನು ಇಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದಾರೆ. ಈಗ ಯಾರಾರು ಕಾರಣೀಭೂತರಾಗಿದ್ದಾರೆ ಎಲ್ಲರ ಒಂದು ಹೆಸರನ್ನು ಕೂಡ ಇಲ್ಲಿ ನಮೂದಿಸಲಾಗಿದೆ. ಮತ್ತು ಕೃಷ್ಣರಾಜ ಪರಿಷತ್ ಮಂದಿರದ ನವೀಕೃತ ಆಡಿಟೋರಿಯಂ ಅಂದರೆ ಶಿವ ಭವನವನ್ನು ನಿರ್ಮಾಣ ಮಾಡಿದರಲ್ಲಿ ಆ ಭವನ ನಿರ್ಮಾಣಕ್ಕೆ ಕಾರಣೀಕೃತರಾಗಿರ್ತಕ್ಕಂಥ ಎಲ್ಲ ಮಹನೀಯರುಗಳ ಒಂದು ಹೆಸರನ್ನು ಕೂಡ ಇಲ್ಲಿ ಶಿಲಾನ್ಯಾಸದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರ. ಈಗ ಈ ಒಂದು ಭವನದ ಹೊರ ಆವರಣದಲ್ಲಿ ಕುವೆಂಪು ಅವರ ಭಾವಚಿತ್ರ ಮತ್ತು ದತ್ತಾತ್ರೇಯ ರಾಮಚಂದ್ರ ಬೇರೆ ಬೇರೆಯವರ ಒಂದು ಚಿತ್ರವನ್ನು ಕೂಡ ಇಲ್ಲಿ ಹಲವಾರು ಜನರ ಒಂದು ಚಿತ್ರವನ್ನು ಅಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಶಿವರಾಮ ಕಾರಂತರವರ ಫೋಟೋವನ್ನು ಇಲ್ಲಿ ಸ್ಥಾಪನೆ ಮಾಡತಕ್ಕಂಥದ್ದು ಅಂತ ತಾವೀಗ ನೋಡ್ತಾ ಇದ್ದೀರಾ. ಈಗ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಒಂದು ಫೋಟೋವನ್ನು ಸಹ ಇಲ್ಲಿ ಹಾಕಲಾಗಿದೆ. ಕನ್ನಡಕ್ಕೆ ವಿಶೇಷ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ಮಹನೀಯರ ವಿ ಕೃ ಗೋಕಾಕ್ರವರ ಫೋಟೋವನ್ನು ಹಾಕಿದ್ದಾರೆ. ತಾವೀಗ ನೋಡ್ತಾ ಇದ್ದೀರಾ. ಈಗ ಪರಿಷತ್ ಹೊರಾವರಣದಲ್ಲಿ ಗೋಡೆ ಮೇಲೆ ಇಲ್ಲಿ ಹಾಕಲಾಗಿದೆ. ಇವರ ಅನಂತಮೂರ್ತಿಯವರು ಕೂಡ ತಾವು ನೋಡ್ತಾ ಇದ್ದೀರಾ ಈಗ ಇಲ್ಲಿ. ಅದಾದಮೇಲೆ ಗಿರೀಶ್ ಕಾರ್ನಾಡ್ ಅವರ ಒಂದು ಚಿತ್ರವನ್ನು ಕೂಡ ಇಲ್ಲಿ ಹಾಕಲಾಗಿದೆ. ಮತ್ತು ಚಂದ್ರಶೇಖರ್ ಕಂಬಾರ್ ಅವರ ಒಂದು ಫೋಟೋ ಮತ್ತು ಎಸ್ ಎಲ್ ಭೈರಪ್ಪನವರ ಫೋಟೋ ಕೂಡ ಇದೆ ಇಲ್ಲಿ. ಅದಾದಮೇಲೆ ವೀರಪ್ಪ ಮೊಯ್ಲಿಯವರ ಒಂದು ಭಾವಚಿತ್ರವನ್ನು ಇಲ್ಲಿ ಹಾಕಲಾಗಿದೆ. ಕನ್ನಡಕ್ಕೆ ಹೋರಾಟ ಮಾಡತಕ್ಕಂಥ ಎಲ್ಲರೂ ಒಂದು ಭಾವಚಿತ್ರವನ್ನು ಹಾಕಲಾಗಿದೆ. ಕನ್ನಡ ತಾಯಿಯ ಭುವನೇಶ್ವರಿಯ ಒಂದು ಚಿತ್ರವನ್ನು ಕೂಡ ಆ ಪರಿಷತ್ ಮಂದಿರದ ಆ ಒಂದು ಪ್ರವೇಶ ದ್ವಾರದಲ್ಲಿ ಕೂಡ ಹಾಕಲಾಗಿದೆ. ಇಲ್ಲಿ ತಾವು ನೋಡ್ತಾ ಇರ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇದಾದ ನಂತರ ಇದರ ಪಕ್ಕದಲ್ಲಿ ಮತ್ತೊಂದು ದ್ವಾರದ ಪಕ್ಕದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಒಂದು ಭಾವಚಿತ್ರವನ್ನು ಹಾಕಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಕನ್ನಡಕ್ಕೆ ಯಾರು ಸೇವೆಗಳನ್ನು ಸಲ್ಲಿಸಿದರೆ ಎಲ್ಲರ ಒಂದು ಚಿತ್ರವನ್ನು ಹಾಕಲಾಗಿದೆ. ಇಲ್ಲಿ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರ ಒಂದು ಚಿತ್ರವನ್ನು ಕೂಡ ಇಲ್ಲಿ ಹಾಕಲಾಗಿದೆ. ಇದಾದ ಮೇಲೆ ಈ ಪರಿಷತ್ ಮಂದಿರದ ಹೊರ ವರಾಂಡದ ಮೇಲೆ ಚಂದ್ರಶೇಖರ್ ಕಂಬಾರವರು, ಗೋಕಾಕ್ ಅವರು, ಎಲ್ಲರ ಒಂದು ಕವಿಗಳ, ಸಾಹಿತಿಗಳ, ಕನ್ನಡದ ಹೋರಾಟಗಾರರ, ಕುವೆಂಪುರವರ ಎಲ್ಲ ಭಾವಚಿತ್ರಗಳಲ್ಲಿ ಹಾಕಿರ್ತಕ್ಕಂಥದ್ದು ನೋಡ್ತಾ ಇದ್ದಾರೆ. ಈಗ ಸಿದ್ದವಳ್ಳಿ ಕೃಷ್ಣಮೂರ್ತಿ ಅವರು, ಶ್ರೀಕಂಠೇಗೌಡರು, ಮಲ್ಲಪ್ಪನವರು, ವಾಸುದೇವಾಚಾರ್ಯರವರು, ಜವರೇಗೌಡರು, ರಾಮಶಾಸ್ತ್ರಿಯವರು, ಕರೀಂ ಖಾನ್ ಅವರು, ಆನಾ ಕೃಷ್ಣರವರು, ಜಯದೇವಿ ಲೆಗಡೆಯವರು, ಇಂದರ್ ಎಂ ಕೆ ಇಂದ್ರವರವರು, ಜಾನಕಮ್ಮನವರು, ಕಲ್ಯಾಣಮ್ಮನವರು, ಗೌರಮ್ಮನವರು, ವರುಂದಮ್ಮನವರು, ಕೆ ಆರ್ ಕೃಷ್ಣಶಾಸ್ತ್ರಿಯವರು, ಗುಂಡಪ್ಪನವರು, ಡಿ ವಿ ಗುಂಡಪ್ಪನವರು, ಶಿವಮೂರ್ತಿಯವರು, ಆಲೂರು ಪುರತಶಾಹಿ ಆಲೂರವರು, ಎಲ್ಲೂರು ಶ್ರೀನಿವಾಸಾಚಾರ್ಯ ಅವರು, ಪುತ್ತಿ ನರಸಿಂಹಾಚಾರ್ಯ ಅವರು, ದೇವಡಿ ನರಸಿಂಹಾಚಾರ್ಯ ಅವರು, ಸೀತಾರಾಮ ಶಾಸ್ತ್ರಿಯವರು, ಸುಬ್ರಹ್ಮಣ್ಯ ಶಾಸ್ತ್ರಿಯವರು, ವೆಂಕ ತಲಕೇರಿ ವೆಂಕಟಯ್ಯನವರು, ಗೋವಿಂದಪ್ಪಯ್ಯನವರು, ಇಂಥ ಎಲ್ಲ ಮಹನೀಯರ ಭಾವಚಿತ್ರವನ್ನು ಇಲ್ಲಿ ಹಾಕಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈ ಒಂದು ಹೊರ ಆವರಣದ ಮೇಲೆ ಒಂದು ಇಲ್ಯುಮಿನೇಟೆಡ್ ಆಗಿರ್ತಕ್ಕಂಥ ಫೋಟೋವನ್ನು ಹಾಕಿರ್ತಕ್ಕಂಥದ್ದು ನೋಡ್ತಾ ಇದ್ದೀರಾ ಈಗ ತಾವೀಗ. ಅತ್ಯಂತ ಅರ್ಥಗರ್ಭಿತವಾಗಿರ್ತಕ್ಕಂಥ ಫೋಟೋ ನೋಡ್ತಾ ಇದ್ದೀರಾ ಈಗ. ಜೆ ಪಿ ರಾಜೇಂದ್ರ ರತ್ನವರು, ಡಿ ವಿ ಗುಂಡಪ್ಪನವರು, ವಿಶ್ವೇಶ್ವರಯ್ಯನವರು, ನಾಲ್ವಡಿ ಕೃಷ್ಣರಾಜ ಒಡೆಯರವರು ಎಲ್ಲರ ಒಂದು ಭಾವಚಿತ್ರವನ್ನು ಮೇಲೆ ಹಾಕಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಈಗ ಅತ್ಯಂತ ಅದ್ಭುತವೂ ಔಚಿತ್ಯಪೂರ್ಣವೂ ಆಗಿರ್ತಕ್ಕಂಥದ್ದು ಈ ಒಂದು ಕನ್ನಡ ಸಾಹಿತ್ಯ ಭವನದಲ್ಲಿ. ಈಗ ಈ ಕನ್ನಡ ಸಾಹಿತ್ಯ ಭವನದಲ್ಲಿ ಪ್ರವೇಶ ದ್ವಾರವನ್ನು ಪ್ರವೇಶಿಸಿದ ಕೂಡಲೇ ನಮಗೆ ಕಣ್ಣಿಗೆ ಅತ್ಯಂತ ನವೀಕೃತವಾಗಿರ್ತಕ್ಕಂಥ ಭವ್ಯವಾಗಿರ್ತಕ್ಕಂಥ ಒಂದು ಸಭಾಂಗಣವನ್ನು ಕಾಣ್ತೀವಿ. ಅತ್ಯಂತ ಸುಸಜ್ಜಿತವಾಗಿರ್ತಕ್ಕಂಥ ಕೃಷ್ಣರಾಜ ಪರಿಷತ್ತಿನ ಮಂಟಪ ಅಂತ ಹೆಸರಿರ್ತಕ್ಕಂಥದ್ದು ಭವ್ಯವಾದಾಗಿರ್ತಕ್ಕಂಥ ವೇದಿಕೆಯನ್ನು ತಾವೀಗ ನೋಡ್ತಾ ಇದ್ದಾರೆ. ವೇದಿಕೆ ಮುಂಭಾಗದಲ್ಲಿ ತಾಳ, ತಂಬೂರಿ, ಭಾಷೆ, ಕುಡಲು ಎಲ್ಲವನ್ನು ಕೂಡ ಹಾಕಿರ್ತಕ್ಕಂಥ ಸ್ಥಾಪನೆ ಮಾಡಿ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಸ್ಥಾಪನೆ ಮಾಡಿದ್ರು. ಈಗ ನವೀಕೃತ ಕನ್ನಡ ಕಟ್ಟಡವನ್ನು ಮಾಡಿ ವಿಶೇಷವಾಗಿರ್ತಕ್ಕಂಥ ಒಂದು ಆಡಿಟೋರಿಯಮನ್ನು ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಅತ್ಯಂತ ಸುಸಜ್ಜಿತವಾಗಿದೆ. ಸುಮಾರು ಇನ್ನೂರು ಜನ ಕುಳಿತುಕೊಳ್ಳಬಹುದಾಗಿರ್ತಕ್ಕಂಥ ಅತ್ಯಂತ ಮೆತ್ತನೆಯ ಹಾಸುಗಳುಳ್ಳ ಒಂದು ರಂಗಮಂದಿರ ಇದಾಗಿದೆ. ಇಲ್ಲಿ ಇಲ್ಲಿ ಕನ್ನಡಕ್ಕೆ ಸಂಬಂಧಪಟ್ಟ ಎಲ್ಲ ರೀತಿಯ ಒಂದು ಕಾರ್ಯಕ್ರಮಗಳು ನಡೆಯುತ್ತೆ. ಇಲ್ಲಿ ಸಮಾರಂಭ, ಸಭೆ ಸಮಾರಂಭಗಳು ಎಲ್ಲವೂ ಕೂಡ ಇಲ್ಲಿ ನಡೆಯುತ್ತೆ. ನಿಮ್ಮ ಹಿಂಗೆ ಹಿಂಭಾಗದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಒಂದು ಪುತ್ಥಳಿಯನ್ನು ಹಾಕಲಾಗಿದೆ ಮತ್ತು ರಾಷ್ಟ್ರಕವಿ ಕುವೆಂಪುರವರು ಮತ್ತು ಅವರ ಭಾವಚಿತ್ರ ಹಾಕಿದಾಗಿದೆ ಹಾಕಲಾಗಿದೆ. ಮತ್ತು ನಾಲ್ಕು ಕೃಷ್ಣರಾಜ ಒಡೆಯರವರು ಮತ್ತು ಗೋವಿಂದಪ್ಪಯ್ಯನವರು, ಸರ್ ಮಿರ್ಜಾ ಇಸ್ಮಾಯಿಲ್ ಅಂತಕ್ಕಂಥವರು ಮತ್ತು ಡಿ ಶಿವರ ಶಿವರುದ್ರಪ್ಪ ಅವರ ಒಂದು ಫೋಟೋಗಳನ್ನು ಸಹ ಇಲ್ಲಿ ಹಾಕಲಾಗಿದೆ. ವಿಶೇಷವಾಗಿ ಒಂದು ಎಲ್ಲ ಕಡೆ ಕವಿಗಳು, ಸಾಹಿತಿಗಳು, ಕನ್ನಡಕ್ಕೆ ಕೆಲಸ ಮಾಡಿದವರ ಎಲ್ಲರ ಫೋಟೋಗಳನ್ನು ಹಾಕಿರ್ತಕ್ಕಂಥದ್ದು ತುಂಬ ಅತ್ಯಂತ ಅರ್ಥಗರ್ಭಿತವಾಗಿರ್ತಕ್ಕಂಥದ್ದು. ಕನ್ನಡ ಸಾಹಿತ್ಯಕ್ಕೆ ಸೇವೆ ಸಲ್ಲಿಸಿರ್ತಕ್ಕಂಥ ಎಲ್ಲರ ಒಂದು ಭಾವಚಿತ್ರವನ್ನು ಇಲ್ಲಿ ಹಾಕಿರ್ತಕ್ಕಂಥದ್ದು ತುಂಬ ಸಂತೋಷಕರವಾದ ವಿಚಾರ. ಇಲ್ಲಿ ಮೆತ್ತನೆಯ ಆಸನಗಳುಳ್ಳ ಒಂದು ಇನ್ನೂರು ಆಸನಗಳುಳ್ಳ ಒಂದು ಭವ್ಯವಾದ ಮತ್ತು ಏರ್ ಕಂಡೀಷನ್ ಉಳ್ಳ ಒಂದು ಭವ್ಯವಾಗಿರ್ತಕ್ಕಂಥ ಧ್ವನಿವರ್ಧಕ ಉಳ್ಳ ಒಂದು ಸಭಾಂಗಣ ಇದಾಗಿದೆ. ಅತ್ಯಂತ ಸೌಂಡ್ ಪ್ರೂಫ್ ಆಗಿರ್ತಕ್ಕಂಥದ್ದು ಈ ಒಂದು ಭವ್ಯ ಭವನ ನೋಡಲು ತುಂಬ ಚೆನ್ನಾಗಿದೆ. ಇದನ್ನು ನಾನು ಬೆಂಗಳೂರಿಗೆ ಹೋಗಿದ್ದಾಗ ನಮ್ಮ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ವೀಕ್ಷಕರು ನೋಡಲಿ ಅನ್ನೋಕ್ಕೋಸ್ಕರವಾಗಿ ಇದನ್ನು ರೆಕಾರ್ಡಿಂಗ್ ಮಾಡ್ಕೊಂತ ಅಂತ ತೋರಿಸ್ತಾ ಇದ್ದೀನಿ. ದಯಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.